ಹಾಯ್ ಎಲ್ರಿಗೂ ನಮಸ್ಕಾರ, welcome back to Aishu vlogs. ಇವತ್ತು ನನ್ನ ವೀಡಿಯೋದಲ್ಲಿ ನಾನು ನಮ್ಮ ಮನೇಲಿ ಸಾಂಬಾರ್ ಪುಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕ್ವಿಕ್ಕಾಗಿ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಫಸ್ಟ್ ನೀವು ಒಂದು ಪಾತ್ರೆ ಅಥವಾ ಬಾಣಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ 1 kg ಹೆಸರುಬೇಳೆ, ಇವಾಗ ನಾನು ತೋರಿಸೋ ಇಂಗ್ರೀಡಿಯೆಂಟ್ ಎಲ್ಲನೂ ನೀವು 5-6 ನಿಮಿಷ ಬಾಣಲೀಲಿ ಹುರ್ಕೊಬೇಕಾಗುತ್ತೆ. ಹಾಗೆಯೇ 1 kg ತೊಗರಿ ಬೇಳೆನೂ ಸಹ ತೊಗೊಬೇಕಾಗುತ್ತೆ. ಹಾಗೆಯೇ 150 ಗ್ರಾಮಷ್ಟು ಜೀರಿಗೆ, 100 ಗ್ರಾಮಷ್ಟು ಮೆಣಸನ್ನ ತೊಗೊಂಡು ಹುರ್ಕೊಳ್ಬೇಕಾಗುತ್ತೆ. ಇದು ನಾವು 2 kg ಖಾರ ಪುಡಿ ಮಾಡಿಸ್ತಾ ಇರೋದು. ಹಾಗೆಯೇ ಅದ್ರ ಜೊತೆಗೆ 100 ಗ್ರಾಮ್ ಮೆಂತ್ಯನೂ ಸಹ ತೊಗೊಬೇಕಾಗುತ್ತೆ. ಅದಾದಮೇಲೆ 50 ಗ್ರಾಮ್ ಸಾಸಿವೆ, ಅದಾದಮೇಲೆ 100ರಿಂದ 200 ಗ್ರಾಮಷ್ಟು ಚಕ್ಕೆ, ಹಾಗೆಯೇ ಒಂದು 50 ಗ್ರಾಮಷ್ಟು ಲವಂಗನ ಸಹ ತೊಗೊಂಡು ನೀವು ನೀಟಾಗಿ ಹುರ್ಕೊಬೇಕಾಗುತ್ತೆ. ನೀವು ಏನೇ ಆಗಲಿ ಅರ್ಜೆಂಟ್ ಮಾಡ್ಕೊಬಾರ್ದು, ನಿಧಾನವಾಗಿ ಹುರ್ಕೊಂಡು ನೀವು ಫ್ರೀ ಇದ್ದಾಗ ಮಾಡಿಸ್ಕೊಳ್ಬೇಕು. ಹಾಗೆಯೇ ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡು 2ರಿಂದ 3 ನಿಮಿಷ ಹುರ್ಕೊಂಡು ಅದಾದಮೇಲೆ 1ರಿಂದ 1.5 kgಯಷ್ಟು ಕಡಲೆ ಬೇಳೆನ ತೊಗೊಂಡು ಹುರ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ನೀವು 1 kg ಕಡಲೆನೂ ಆ್ಯಡ್ ಮಾಡ್ಕೊಬೇಕು, ಅದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಅದಾದಮೇಲೆ 1 kg ಧನಿಯಾನ ತೊಗೊಂಡು ಒಂದು 2ರಿಂದ 3 ನಿಮಿಷ ಹುರ್ಕೊಳ್ಳೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ನಿಮ್ಮ ಮನೆ ಹತ್ರ ಎಲ್ಲಾದರೂ ಸಿಗುತ್ತೆ ಅಲ್ವಾ, ಅದನ್ನು ಒಂದು 2 ನಿಮಿಷ ಹಿಂಗೆ ಹಾಕಿ ಹಿಂಗೆ ತೆಗೆಯೋದು. ಹಾಗೆಯೇ ಅರಿಶಿನ ಕೊನೆ ಏನು ಹುರಿಯೋ ಹಾಗಿಲ್ಲ, ಒಂದು 3ರಿಂದ 4 ತುಂಡಷ್ಟು ಜಜ್ಜಿಬಿಟ್ಟು ಕವರಲ್ಲಿ ಅದನ್ನು ಸೇರಿಸ್ಕೊಂಡು ಇಷ್ಟು ಮಿಕ್ಸ್ ಮಾಡಿ ರೆಡಿ ಇಟ್ಕೊಬೇಕಾಗುತ್ತೆ. ಫಸ್ಟ್ ನೀವು ಇದೆಲ್ಲನೂ ತುಂಬ ಟೈಮ್ ತೊಗೊಂಡು ಹುರ್ಕೊಳ್ಬೇಕಾಗುತ್ತೆ. ನೀವು ಅರ್ಜೆಂಟ್ ಮಾಡಿದ್ರೆ ನೋಡಿ ಟೇಸ್ಟ್ ಬರಲ್ಲ, ಸುಮ್ಮನೆ ದುಡ್ಡು ಹಾಳಾಗುತ್ತೆ. ಅದಾದಮೇಲೆ 1 kgಯಷ್ಟು ಖಾರ ಮೆಣಸಿನ್ಕಾಯಿ, 1 kgಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ತೊಟ್ಟು ಬಿಡಿಸಿ ಒಂದು ಕವರ್ಗೆ ಹಾಕಿ ಕುಟ್ಬಿಟ್ಟು ಅದನ್ನು ಇಟ್ಕೊಬೇಕಾಗುತ್ತೆ. ಇದು ಸಹ ಇದು ಹಾಗೆ ಮುಂಚೆ ತೋರಿಸಿದ ಎರಡನ್ನೂ ಮಿಕ್ಸ್ ಮಾಡಿ ನೀವು ಮಿಲ್ಗೆ ಹಾಕ್ಸ್ಕೊಂಡು ಬಂದರೆ ಖಾರ ಪುಡಿ ರೆಡಿನೇ ಆಗೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಥವಾ ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ thank you for watching my video. Keep supporting.